ಯಪ್ಪಾ, ದೇಶ ಎಲ್ಲ ತಿರುಗಿ ಬ್ಯಾಸತ್ತ ಬಂದೆವು.
12 ದೇವರಿಗೆ ಹರಕೆ ತೊಟ್ಟರು ಸುಣ್ಣ ಹಚ್ಚದ ದೇವರು ಒಂದು ಬಿಡುದಿಲ್ಲ. ಎಲ್ಲಾ ದೇವರಿಗೆ ಕೈ ಮುಕ್ಕೋತ ಬಂದಿದೆವು.
ಹೌದು.
ಒಂದು ದೇವರು ನಮ್ಮನ್ನ ಕರುಣಿಸಿ ನೋಡ್ಲಿಲ್ಲ. ನಿನ್ನ ಸನ್ನಿಧಿಗೆ ಬಂದಿದೆವು, ಮಕ್ಕಳ ಭಾಗ್ಯ ದಯಪಾಲಿಸಿಯಪ್ಪ.
ಹೌದು ಹೌದು. ಏನಂತಾರ ಮಲ್ಲಯ್ಯ?
ಮಲ್ಲ ಹೇಳ್ತಾನ, ಯಾರಂತ ಹೇಳಿ ಎಲ್ಲಾ ಕಡೆ ತಿರುಗಾಡಿದ್ರು ವ್ಯರ್ಥದಂದ.
ಹೌದು ಹೌದು.
ಏನು ಮಾಡುದು ರಾಮಯ್ಯ? ಹಗಲೇನು ಭಕ್ತಿನೇ ನಿನ್ನಲ್ಲಿ ಅಷ್ಟು ಜೋರದ ಇಲ್ಲ ಅನ್ನಂಗಿಲ್ಲ.
ಹೌದು.
ಖರೆ ದೇಶ ಎಲ್ಲ ಸುಣ್ಣ ಹಚ್ಚ ದೇವರ ಒಂದು ದೇವರಿಗೆ ಬಿಡಲಾರ್ದೆ ಭಕ್ತಿ ಮಾಡಿದ್ರು ವ್ಯರ್ಥದೋ.
ಹೌದು.
ನಿನ್ನ ಭಾಗ್ಯದಾಗ ನಿನ್ನ ಭೋಗದಾಗ ಮಕ್ಕಳ ಭಾಗ್ಯವೇ ಇಲ್ಲಂದ.
ಹೌದು ಹೌದು. ನೋಡಿ ಹ್ಯಾಂಗಾಗಿರ್ಬೇಕು ಸತಿಪತಿ.
ಮುಗುರು ಕಳೆದು ಮೈ ಮೇಲೆ ಬಿದ್ದಾಗಿತ್ತು.
ಹೌದು.
ಇನ್ನು ಹ್ಯಾಂಗ ಮಾಡ್ಬೇಕ್ರಿ? ಹೊಳ್ಳಿ ತಮ್ಮ ಮರಳಿ ಮನೆಗೆ ಬಂದು ಇನ್ನ ಇಸರು ಊಟ ಮಾಡಿ ಪ್ರಾಣ ಬಿಡಬೇಕಂತ ಹೇಳಿ ನಿರ್ಧಾರ ಮಾಡ್ತಾನೆ.
ಹೌದು ಹೌದು.
ಅವಾಗ ಗುಡ್ಡದ ಮ್ಯಾಗಿದ್ದಂತ ಅಂಶದ ಮುತ್ಯ ಇವನೇ ಇಲ್ಲಿ ಯಾರದ ನೋಡಿ ನಿಮ್ಮಲ್ಲಿ ಆ ಮುದುಕನೇ ಜಗತ್ತಿನಾಗ ಸಿದ್ಧಟಿಗೆ ಮಾಡ್ದ.
ತ್ರಿಕಾಲ ಜ್ಞಾನಿ. ಹೌದು. ಹೌದು ಹೌದು.
ದೇವಲೋಕದ ಕೊರವಂಜಿಗೆ ಹಸುಡ್ತಾನ.
ಹೌದು.
ಯಾಕೆ ಇಸ ಕುಡಿದು ಪ್ರಾಣ ಕೊಡ್ತೀರಪ್ಪ? ಹೋರಿ ಹುಡ್ಕೋತ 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 ಹೋಗಿ ಮಾಯಾದ ಗುಡ್ಡದ ಮ್ಯಾಗ ಅಂಶುದ್ಧ ಕೈಲಾಸದಿಂದ ಮಕ್ಕಳ ಭಾಗ್ಯ ತಂದಾನ. ಅವನು ಬಲ್ಲಿ ಹೋಗಿ ಭಕ್ತಿಲಿ ವಿನಯಪೂರ್ವಕ ಕೇಳಿ ನಿಮಗೆ ಆ ಫಲ ಸಿಕ್ಕೇ ಸಿಗುತ್ತದ.
ಹೌದು ಹೌದು.
ಯಾವ ರೀತಿಯಿಂದ ಅವರು ಗುಡ್ಡಕ್ಕೆ ಬಂದು ಸಂತಾನ ಭಾಗ್ಯವನ್ನು ಕರುಣಿಸಿ ತಗೊಂಡು ಹೋಗುತ್ತಾರ. ಅಂಶುದ್ಧ ಮುತ್ಯನ ಕಾರ್ಯಕ್ಕೆ ಭಂಡಾರವರ ಪ್ರಸಾದದಿಂದ ಮಗ ಹ್ಯಾಂಗ ಹುಟ್ಟಿ ಬರ್ತಾನ ಅನ್ನೋದಕ್ಕೆ.
ಕೂಡಿ ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದಾರೆ ಧರಣಿಗೆ. ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದಾರ ಧರಣಿಗೆ.
ಹಾ ಹಾ.
ಹಲೋ. ಶಿವಂಪುರ ಹಟ್ಟಾಗ
ಹೌದು.
ಶಿವಮಾಯಾದ ಗೊಬ್ಬರ ಡಿಗ್ಗಿಗೆ ಮಕ್ಕಳ ಪೂರಿಗೆ. ಶಿವಂಪುರ ಹಟ್ಟಾಗ ಶಿವಮಾಯಾದ ಗೊಬ್ಬರ ಡಿಗ್ಗಿಗೆ ಮಕ್ಕಳ ಪೂರಿಗೆ.
ಗುರುವ ಶಿಷ್ಯರು ಧರಣಿಗೆ ಇಳದರು, ಶಿಷ್ಯರು ಇಬ್ಬರ ಕೂಡಿ
ಗುರುವ ಇಳದಾರ ಧರಣಿಗೆ,
ಇಳದರ
ಧರಣಿಗೆ. ಶಿವಪುರ ಹಟ್ಟದ ಶಿವಮಾಯಾದ ಗೊಬ್ಬರಡಿಗೆ ಮಕಣ ಪೂರಿಗೆ.
ಶಿವಪುರ ಹಟ್ಟರ
ಶಿವಮಾಯಾದ ಗೊಬ್ಬರಡಿಗೆ ಮಕಣ ಪೂರಿಗೆ. ಗುರುವ ಶಿಷ್ಯರು ಇಬ್ಬರ ಕೂಡಿ, ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದಾರ
ಧರಣಿಗೆ.
ಶಿವಪುರ ಹಟ್ಟದ ಶಿವಮಾಯಾದ ಗೊಬ್ಬರ ಢಿಗ್ಗಿಗೆ ಮಕಣಾಪುರಿಗೆ. ಶಿವಪುರ ಹಟ್ಟದ ಶಿವಮಾಯಾದ ಗೊಬ್ಬರ ಢಿಗ್ಗಿಗೆ ಮಕಣಾಪುರಿಗೆ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದರ ಧರಣಿಗೆ, ಇಳದರ ಧರಣಿಗೆ. ಶಿವಪುರ ಹಟ್ಟರ ಶಿವಮಾಯದ ಗೊಬ್ಬರಡಿಗೆ ಮಕಣ ಪೋರಿಗೆ. ಶಿವಪುರ ಹಟ್ಟರ ಶಿವಮಾಯದ ಗೊಬ್ಬರಡಿಗೆ ಮಕಣ ಪೋರಿಗೆ.
ಮೂರೂರ ಮುಂಗಡ್ಯಾಗ ಇಳದನ ಅಮ್ಮೋಗಿ ಮುಮ್ಮೆಟ್ಟ ತ್ಯವರಿಗೆ. ಕಲ್ಲ ಗದ್ದಗಿ ಮಾಡ್ಯಾನ ಅಮ್ಮೋಗಿ ಮುಳ್ಳ ಹಾಸಾಗಿ. ಕಲ್ಲ ಗದ್ದಗಿ ಮಾಡ್ಯಾನ ಅಮ್ಮೋಗಿ ಮುಳ್ಳ ಹಾಸಾಗಿ. ಅಂತರ್ಯ ಕಂಬಾಳಿ ಡೇರ ಹೊಡೆದನು ಸತ್ಯ ಶಿವಯೋಗಿ, ಸತ್ಯ ಶಿವಯೋಗಿ. ಅಂತರ್ಯ ಕಂಬಾಳಿ ಡೇರ ಹೊಡೆದನು ಸತ್ಯ ಶಿವಯೋಗಿ, ಸತ್ಯ ಶಿವಯೋಗಿ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಧರಣಿಗೆ, ಇಳದರ ಧರಣಿಗೆ. ಶಿವಪುರ ಹಟ್ಟರ ಶಿವಮಾಯದ ಮಕ್ಕಳ ಪೋರಿಗೆ ದೇವಪುರ ಹಾಕಲ ಶಿವಮಾಯಾದ ಒಬ್ಬರಡಿಗೆ ಮಕ್ಕಳ ಪೋರಿಗೆ.
ಪಾರ್ಗಡ ಅಮ್ಮೋಗಿ ವಾಯನೈತು
ಏನಾಯ್ತು?
ಸುತ್ತ ನಾಡಿಗೆ. ಬಾಳು ಭಕ್ತರ ಭಕ್ತಿಲಿಂದ ಬಂದರ ಸನ್ನಿಧಿಗೆ. ಬಾಳ ಭಕ್ತರ ಭಕ್ತಿಲಿ ಬಂದರ ಮುತ್ತನ ಸನ್ನಿಧಿಗೆ. ಮಾಡಿದ ಭಕ್ತಿಗೆ ಬೇಡಿದವರ ನೀಡನ ಭಕ್ತರಿಗೆ, ನೀಡನ ಭಕ್ತರಿಗೆ. ಮಾಡಿದ ಭಕ್ತಿಗೆ ಬೇಡಿದವರ ನೀಡನ ಭಕ್ತರಿಗೆ, ನೀಡನ ಭಕ್ತರಿಗೆ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಧರಣಿಗೆ, ಎಳದರ ಧರಣಿಗೆ, ದೇವಪುರ ಹಾಕಗ ಜೀವಮಾಯಾದ ಒಬ್ಬರಡಿಗೆ ಮಕ್ಕಳ ಪೋರಿಗೆ. ದೇವಪುರ ಹಾಕಗ ಜೀವಮಾಯಾದ ಒಬ್ಬರಡಿಗೆ ಮಕ್ಕಳ ಪೋರಿಗೆ.
ಕಲ್ಯಾಣ ಪಟ್ಟಣ ರಾಮಯ್ಯ ನೀಲಮಗ ಮಕ್ಕಳೆಲ್ಲ ಸತಿಪತಿಗೆ. ಮನೆಗೆ ಒಯ್ದು ಪಾದ ಪೂಜೆ ಮಾಡಿ ಉಣಿಸ್ತಿರ ಜಂಗಮ್ರಿಗೆ. ಮನೆಗೆ ಒಯ್ದು ಪಾದ ಪೂಜೆ ಮಾಡಿ ಉಣಿಸ್ತಿರ ಜಂಗಮ್ರಿಗೆ. ನಮಸ್ಕಾರ ಮಾಡಿ ದಕ್ಷಿಣ ಕೊಡುತ್ತಿರು ಎಲ್ಲರಿಗೆ ಸರಿಯಾಗಿ, ಎಲ್ಲರಿಗೆ ಸರಿಯಾಗಿ.
ಸರಿಯಾಗಿ
ನಮಸ್ಕಾರ ಮಾಡಿ ದಕ್ಷಿಣ ಕೊಡುತ್ತಿರು ಎಲ್ಲರಿಗೆ ಸರಿಯಾಗಿ, ಎಲ್ಲರಿಗೆ ಸರಿಯಾಗಿ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಎಳದರ ಧರಣಿಗೆ, ಎಳದರ ಧರಣಿಗೆ, ದೇವಪುರ ಹಾಕದ ದೇವಮಾಯಾದ ಒಬ್ಬರಡಿಗೆ ಮಕ್ಕಳ ಪೋರಿಗೆ. ದೇವಪುರ ಹಾಕದ ದೇವಮಾಯಾದ ಒಬ್ಬರಡಿಗೆ ಮಕ್ಕಳ ಪೋರಿಗೆ.
ಜಂಗಮ್ರ ಪಾದಿಗೆ ಸತಿಪತಿ ಬಿದ್ದು ಮಗ ಬೇಡರ ಊರಿಗೆ. ತಿರುಮೂಲ ತಿಮ್ಮಣ್ಣ ಮಕ್ಕಳ ಕೊಡುತ್ತಾನ ಹೋಗ್ರಂದ ತಿರುಮೂಲಿಗೆ. ತಿರುಮೂಲ ತಿಮ್ಮಣ್ಣ ಮಕ್ಕಳ ಕೊಡ್ತಾನ, ನೀವು ಹೋಗ್ರಂದ ತಿರುಮೂಲಿಗೆ. ತಿರುಮೂಲ ತಿಮ್ಮಣ್ಣ ತಿರುಗಾಡಿ ಹೇಳ್ತಾನ ಹೋಗ್ರಂದ ಎಡ ಊರಿಗೆ, ಹೋಗ್ರಂದ ಎಡ ಊರಿಗೆ.
ಎಡವರಿಗೆ
ತಿರುಮೂಲ ತಿಮ್ಮಣ್ಣ ತಿರುಗಾಡಿ ಹೇಳ್ತಾನ ಹೋಗ್ರಂದ ಎಡ ಊರಿಗೆ, ನೀವು ಹೋಗ್ರಂದ ಎಡ ಊರಿಗೆ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದರ ಧರಣಿಗೆ, ಇಳದರ ಧರಣಿಗೆ. ದೇವಪುರ ಹಟ್ಟದ ಶಿವಮಾಯಾದ ಗೊಬ್ಬರ ಡಿಂಗಿಗೆ, ಮಕಣ ಪೋರಿಗೆ. ದೇವಪುರ ಹಟ್ಟದ ಶಿವಮಾಯಾದ ಗೊಬ್ಬರ ಡಿಂಗಿಗೆ, ಮಕಣ ಪೋರಿಗೆ.
ಬ್ಯಾಸಿಗೆ ಬಿಸಿಲ ನಡೆದು ನಡೆದು ಕುಳಿ ಬಂದು ಕಾಲಿಗೆ. ಈರಣ ಚರಣ ಮಾಡಿ ಮಗ ಒಂದು ಬೇಡಿ ನಿತ್ತರ ಶಿರಬಾಗಿ. ಈರಣ ಚರಣ ಮಾಡಿ ಮಗುವೊಂದು ಬೇಡಿ ನಿತ್ತರ ಶಿರಬಾಗಿ. ಶ್ರೀಶೈಲಕ್ಕ ಹೋಗರಿ ಮಲ್ಲೈ ಕೊಡ್ತಾನ ಮಗ ಹೋಗ್ರಿ ಅಂದ ಅಲ್ಲಿಗೆ, ಹೋಗ್ರಿ ಅಂದ ಅಲ್ಲಿಗೆ.
ಅಲ್ಲಿಗೆ
ಶ್ರೀಶೈಲಕ್ಕ ಹೋಗರಿ ಮಲ್ಲೈ ಕೊಡ್ತಾನ ಮಗ ಹೋಗ್ರಿ ಅಂದ ಅಲ್ಲಿಗೆ. ಪತಿ ಪತಿ ಹೋಗ್ರಿ ಅಂದ ಅಲ್ಲಿಗೆ.
ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದರ ಧರಣಿಗೆ, ಇಳದರ ಧರಣಿಗೆ. ದೇವಪುರ ಹಟ್ಟದ ದೇವಮಾಯಾದ ಒಬ್ಬರಡಿಗೆ, ಮಕಣ ಪೋರಿಗೆ. ದೇವಪುರ ಹಟ್ಟದ ದೇವಮಾಯಾದ ಒಬ್ಬರಡಿಗೆ, ಮಕಣ ಪೋರಿಗೆ.
ನಾನ ತರದ ಪುಷ್ಪ ಮಲ್ಲಯ್ಯ ಏರ್ಸಿ ಮಗ ಬೇಡರ ಶಿವನಿಗೆ. ನಿಮ್ಮ ಹಣಿಬರದಾಗ ಮಕ್ಕಳ ಇಲ್ಲಂತ ಮಲ್ಲಯ್ಯ ಹೇಳತಾನ ಕೂಗಿ. ನಿಮ್ಮ ಹಣಿಬಾರದಾಗ ಮಕ್ಕಳ ಇಲ್ಲಂತ ಮಲ್ಲಯ್ಯ ಹೇಳತಾನ ಕೂಗಿ.
ನೋಡ್ರಿ ಬಂಧುಗಳೇ, ಜಗತ್ತದಾಗ ಎಂತ ಎಂತ ಮಾತಾಗಿ ಹೋಯ್ತು.
ಏನಾಗಿದ್ರಿಪ್ಪ?
ಕಲ್ಯಾಣ ಪಟ್ಟಣದಾಗ ಕುಂಬಾರ ರಾಮಯ್ಯ ಮಡದಿ ನೀಲಮ್ಮ ದಂಪತಿಯರಾಗಿ ಹೋದರು.
ಹೌದು ಹೌದು
ಸದಾಕಾಲ ಭಾವ ಭಕ್ತಿಯಿಂದ ದುಡಿತಿದ್ರು.
ಹೌದಾ?
ನಿತ್ಯ ಎಷ್ಟು ಜಂಗಮರಿಗೆ ಊಟ ಮಾಡಿಸ್ತಿದ್ರು?
84,000 ಜಂಗಮ್ರಿ.
84,000 ಜಂಗಮರಿಗೆ ದಿನನಿತ್ಯ ಊಟ ಮಾಡಿಸ್ತಿದ್ರು. ಎಷ್ಟು ಭಗವಂತ ಶ್ರೀಮಂತಿಕೆ ಕೊಟ್ಟಿರ್ಬೇಕು, ನೀವೇ ತೂಕ ಹಾಕ್ರಿ.
ಬರೇ ಊಟ ಅಟ್ಟೆ ಇಲ್ರಿಪ್ಪ, ದಕ್ಷಿಣ ಬಿ ಕೊಡ್ತಿರತ್ತ ಮತ್ತ.
ಮ್ಯಾಲ ಉಣಿಸಿ ತಿನಿಸಿ ದಕ್ಷಿಣ ಕೊಡ್ತಿದ್ರಂತ ಅವ್ರಿಗೆ ಎಷ್ಟು ಶ್ರೀಮಂತಿಕೆ ಇದ್ದಿರ್ಬೇಕು.
ಹೌದು ಹೌದು
ಭಗವಂತ ಒಂದು ಕೊಡ್ತಾನ, ಒಂದು ಕಸುಗೊತ್ತಾನ ಬಂಧುಗಳೇ.
ಹೌದು ಹೌದು
ಎಲ್ಲಾರ ಸಂಸಾರದಾಗ ಅದಿದು ಹಿಂಗ.
ಕೊಡ್ತಿ.
ಒಬ್ಬನಿಗೆ ಶ್ರೀಮಂತಿಕೆ ಇಡ್ತಾನ, ಒಬ್ಬನಿಗೆ ಬಡತನ ಇಡ್ತಾನ.
ಹೌದು ಹೌದು. ಹಿಂಗೆ ಯಾಕೆ ಇಡ್ತಾನ್ರಿಪ್ಪ ಪರಮಾತ್ಮ?
ಹಿಂಗೆ ಯಾಕ
ಹಾ, ಒಬ್ರಿಗೆ ಮ್ಯಾಲ ಒಬ್ರಿಗೆ ತೆಳಗ.
ಶ್ರೀಮಂತಿಕೆ ಬಡತನ ಅನ್ನೋದಿದು ಚಕ್ರದ ಗಾಳಿ ಅದ, ಮಧ್ಯಾಹ್ನ ಬಿಸಿಲದ.
ಹೌದು ಹೌದು
ಭಾವ ನೋಡೋದಕ್ಕಾಗಿ ಹಿಂದಿನ ಜನ್ಮದ ಸುಕೃತದಿಂದ ಒಬ್ಬನಿಗೆ ಶ್ರೀಮಂತಿಕೆ ಬರ್ತದ, ಒಬ್ಬನಿಗೆ ಬಡತನ ಬರ್ತದ.
ಹೌದು ಹೌದು
ಶ್ರೀಮಂತಿಕೆ ಇದ್ದವನು ಮನಿತನದಾಗ ಬೇಕ ಭಾರದ ಕೊಡ್ತಾನ.
ಹೌದಾ?
ಅಟ್ಟೆ ಅಲ್ಲ, ಒಂದೊಂದು ಫ್ಯಾಕ್ಟ್ರಿ ಮಾಲಕರದಾರ.
ಹೌದು ಹೌದು
ಕಬ್ಬಿನ ಫ್ಯಾಕ್ಟ್ರಿ, ಸಕ್ಕರೆ ನಿರ್ಮಾಣ ಮಾಡಂತ ಫ್ಯಾಕ್ಟ್ರಿ ಮಾಲಕರಿ ಅದಾರ.
ಹೌದು
ಸಾವಿರಾರು ಗಟ್ಟಲೆ ಸಕ್ಕರೆ ಚೀನಿ ತಪ್ಪಿಗೆ ಬೆನ್ನ ಹಚ್ಚಿ ಕುಂಡಿರ್ತಾರ.
ಹೌದು. ಆದ್ರೂ
ಆದರೂ ಸಕ್ಕರೆದ ಚಾ ಕುಡಿಯೋದವ್ರ ಭಾಗ್ಯದಾಗಿಲ್ರಿ, ಅವರಿಗೆ ಸುಗರ್ ಇಟ್ಟಾನ.
ಹೌದು, ಏನ್ ಮಾಡೋದು, ಫ್ಯಾಕ್ಟ್ರಿ ಇದ್ದಾರೆ.
ಹೌದಿಲ್ಲ?
ಹೌದು.
ಫ್ಯಾಕ್ಟ್ರಿನೇ ಅದ ಕರೆ ಸಕ್ಕರೆ ರುಚಿ ಅವನಿಗೆ ತಿರುವಟ್ಟಿಲ್ಲ ಭಗವಂತ.
ಹೌದಾ?
ಬಡತನ ಇದ್ದವರ ಮನೆಯಾಗ ಮನೆ ತುಂಬ ಮಕ್ಕಳು ಕೊಡ್ತಾನ. ಶ್ರೀಮಂತಿಕೆ ಅತಿ ಶ್ರೀಮಂತಿಕ್ಕಿದ್ದವನ ಮನಿ ಒಳಗ ಮಕ್ಕಳ ಭಾಗ್ಯ ಕಮ್ಮಿ ಇಟ್ಟಾನ.
ಹೌದು ಹೌದು
ಜಗತ್ತಿನ ನಿಯಮ ಇದು.
ಹೌದಾ?
ಕುಂಬಾರ ರಾಮಯ್ಯ ಮಡದಿ ನೀಲಮ್ಮ ಹಗಲಿರುಳು ನಿತ್ಯ 84,000 ಜಂಗಮರಿಗೆ ಊಟ ಮಾಡಿಸ್ತಿದ್ರು. ಖರೆ ಅವರ ಹೊಟ್ಟಿಲಿ ಸಂತಾನ ಭಾಗ್ಯನೇ ಇದ್ದಿತ್ತಲ್ಲ.
ಹೌದು ಹೌದು
ಭಗವಂತಗತ್ತಾರ ಭಗವಂತ ಎಷ್ಟೆಲ್ಲ ಕುಡಿದು ಕೊಟ್ಟಿ ಕರೆ ಮಕ್ಕಳು ಕುಡಿದು ಯಾಕೆ ಮರೆತು ಬಿಟ್ಟಿಯಪ್ಪ?
ಹೌದಾ? ಹೌದು ಹೌದು
ಎಲ್ಲರಿಗೆ ಕೇಳ್ತಾರ ಮಕ್ಕಳು.
ಹೌದು
ಅವಾಗ ಕೆಲವ್ರು ಹೇಳ್ತಾರ, ತಿರುಮಲ್ಲಿಗೆ ಹೋರಿ, ಯಡೂರಿಗೆ ಹೋರಿ, ಸಿರಸೈಲಕ್ಕೆ ಹೋಗ್ರಿ.
ಹೌದು. ಹೌದು. ಹೌದು ಹೌದು. ಜಂಗಮ ಹೇಳಿದ್ರು.
ತಿರುಮಲಿಗೆ ಹೋದ್ರು.
ಹೌದು.
ಅಲ್ಲಿ ಮಕ್ಕಳು ಕುಡಿದು ಯಾರು ಯಡೂರಿ ಈರಾಣ ಕೊಡ್ತಾನ ಅಲ್ಲಿ ಹೋಗು,
ಅಲ್ಲಿ ಹೋರಿ ಅಂತ ಹೇಳದ ತಿರುಮಲ ತಿಮ್ಮಪ್ಪ.
ನಾ ಕೊಡಂಗಿಲ್ಲ ಅವ ಕೊಡ್ತಾನ ಅಲ್ಲಿ ಹೋಗು.
ಹೌದು.
ಸತಿಪತಿ ನಡ್ಕೋತ ನಡ್ಕೋತ ಅಲ್ಲಿ ಹೋಗಿ ದುಡಿದ್ರು. ಅವ ಹೇಳ್ತಾನ ನಾನು ಕೊಡಂಗಿಲ್ಲ, ಸಿರಸೈಲ ಮಲ್ಲಿನಾಥ ಕೊಡ್ತಾನ ಅವನು ಬಲ್ಲಿ ದುಡಿರಿ.
ಹೌದು ಹೌದು.
ಅಲ್ಲಿ ಸಂಚಾರ ಮಾಡ್ಕೋತ ನಡ್ಕೋತ ನಡ್ಕೋತ ಹೋದ ಬಳಕ ಶಿರಸೈಲ ಮಲ್ಲಿಕಾರ್ಜುನ ಹೇಳ್ತಾರಪ್ಪ,
ಯಪ್ಪ, ದೇಶ ಎಲ್ಲ ತಿರುಗಿ ಬ್ಯಾಸತ್ತು ಬಂದೆವು.
12 ದೇವರಿಗೆ ಹರಕೆ ತೊಟ್ಟರು ಸುಣ್ಣ ಹಚ್ಚದ ದೇವರು ಒಂದು ಬಿಡುದಿಲ್ಲ, ಎಲ್ಲಾ ದೇವರಿಗೆ ಕೈ ಮುಕ್ಕೋತ ಬಂದಿದೆವು.
ಹೌದು.
ಒಂದು ದೇವರು ನಮಗ ಕರುಣಿಸಿ ನೋಡ್ಲಿಲ್ಲ, ನಿನ್ನ ಸನ್ನಿಧಿಗೆ ಬಂದಿದೆವು, ಮಕ್ಕಳ ಭಾಗ್ಯ ದಯ ಪಾಲಿಸಿಯಪ್ಪ.
ಹೌದು ಹೌದು. ಏನಂತಾರ ಮಲ್ಲಯ್ಯ?
ಮಲ್ಲ ಹೇಳ್ತಾನ ಯಾರಂತ ಹೇಳಿ ಎಲ್ಲಾ ಕಡೆ ತಿರುಗಾಡಿದ್ರು ವ್ಯರ್ಥದಂದ.
ಹೌದು ಹೌದು.
ಏನು ಮಾಡುದು ರಾಮಯ್ಯ, ಹಗಲೇನು ಭಕ್ತಿನೇ ನಿನ್ನಲ್ಲಿ ಅಂತ ಜೋರದ ಇಲ್ಲ ಅನ್ನಂಗಿಲ್ಲ.
ಹೌದು.
ಕರೆ ದೇಶ ಎಲ್ಲ ಸುಣ್ಣ ಹಚ್ಚ ದೇವರ ಒಂದು ದೇವರಿಗೆ ಬಿಡಲಾರ್ದೆ ಭಕ್ತಿ ಮಾಡಿದ್ರು ಎರ್ತದೋ, ನಿನ್ನ ಭಾಗ್ಯದಾಗ ನಿನ್ನ ಭೋಗದಾಗ ಮಕ್ಕಳ ಭಾಗ್ಯನೇ ಇಲ್ಲಂದ.
ಹೌದು. ಹೌದು ಹೌದು. ನೋಡಿ ಹ್ಯಾಂಗಾಗಿರ್ಬೇಕು ಸತಿಪತಿ.
ಮುಗುರು ಕಳೆದು ಮೈ ಮ್ಯಾಗ ಬಿದ್ದಂಗಿತ್ತು.
ಹೌದು.
ಇನ್ನು ಹ್ಯಾಂಗ ಮಾಡ್ಬೇಕ್ರಿ? ಹೊಳ್ಳಿ ತಮ್ಮ ಮರಳಿ ಮನೆಗೆ ಬಂದು ಇನ್ನ ಇಸದು ಊಟ ಮಾಡಿ ಪ್ರಾಣ ಬಿಡಬೇಕಂತೇಳಿ ನಿರ್ಧಾರ ಮಾಡ್ತಾನೆ.
ಹೌದು ಹೌದು.
ಅವಾಗ ಗುಡ್ಡದ ಮ್ಯಾಗಿದ್ದಂತ ಅಂಶದ ಮುತ್ಯ ಇವನೇ ಇಲ್ಲಿ ಯಾನದ ನೋಡಿ ನಿಮ್ಮಲ್ಲಿ ಆ ಮುದುಕನೇ ಜಗತ್ತಿನಾಗ ಸಿದ್ಧಟಿಗೆ ಮಾಡ್ದ.
ತ್ರಿಕಾಲ ಜ್ಞಾನಿ. ಹೌದು. ಹೌದು ಹೌದು.
ದೇವಲೋಕದ ಕೊರವಂಜಿಗೆ ಹಚ್ಚುಡ್ತಾನ.
ಹೌದು.
ಯಾಕೆ ಇಸ ಕುಡಿದು ಪ್ರಾಣ ಕೊಡ್ತೀರಪ್ಪ? ಹೋರಿ ಹುಡ್ಕೋತ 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 ಹೋಗಿ ಮಾಯಾದ ಗುಡ್ಡದ ಮ್ಯಾಗ ಅಂಶುದ್ಧ ಕೈಲಾಸದಿಂದ ಮಕ್ಕಳ ಭಾಗ್ಯ ತಂದಾನ. ಅವನು ಬಲ್ಲಿ ಹೋಗಿ ಭಕ್ತಿಲಿ ವಿನಯಪೂರ್ವಕ ಕೇಳಿ ನಿಮಗೆ ಆ ಫಲ ಸಿಕ್ಕೇ ಸಿಗುತ್ತದ.
ಹೌದು ಹೌದು.
ಯಾವ ರೀತಿಯಿಂದ ಅವರು ಗುಡ್ಡಕ್ಕೆ ಬಂದು ಸಂತಾನ ಭಾಗ್ಯವನ್ನು ಕರುಣಿಸಿ ತಗೊಂಡು ಹೋಗುತ್ತಾರ. ಅಂಶುದ್ಧ ಮುತ್ಯನ ಕಾರ್ಯಕ್ಕೆ ಭಂಡಾರವರ ಪ್ರಸಾದದಿಂದ ಮಗ ಹ್ಯಾಂಗ ಹುಟ್ಟಿ ಬರ್ತಾನ ಅನ್ನೋದು ಕೇಳಿ ಬಂಧುಗಳೇ.
ಆಗ್ಲೇಪ್ಪ ಗುರುಗಳೇ.
ಯಾವ ರೀತಿಯಿಂದ?
ನಾನು ತರದ ಪುಷ್ಪ ಮಲ್ಲೈಗೆ ಏರ್ಸಿ ಮಗ ಬೇಡ್ಯಾರ ಶಿವನಿಗೆ. ನಿಮ್ಮ ಹಣಿಬರದಾಗ ಮಕ್ಕಳ ಇಲ್ಲಂತ ಮಲ್ಲಯ್ಯ ಹೇಳತಾನ ಕೂಗಿ. ನಿಮ್ಮ ಹಣಿಬರದಾಗ ಮಕ್ಕಳ ಇಲ್ಲಂತ ಮಲ್ಲಯ್ಯ ಹೇಳತಾನ ಕೂಗಿ. ಮನುಷ್ಯ ಕಲ್ಲ ಮಾಡಿ ಕಲ್ಯಾಣಕ್ಕ ಬಂದರ ಇರುಬೇಕ ಭೂಮಿ ಮ್ಯಾಗಿ, ಸಾವು ನಂದರ ಬೇಗಿ.
ಮನಸ್ಸ ಕಲ್ಲ ಮಾಡಿ ಕಲ್ಲಡಕ ಬಂದಾರ ಇರುವುದಕ್ಕ ಭೂಮಿ ಮ್ಯಾಗಿ ಇಸ ಕುಡಿದು ಸಾವು ನನ್ನರ ಬೇಗಿ.
ಗುರುವ ಶೇಷರು ಇಬ್ಬರು ಉದರ ಧರಣಿಗೆ, ಎಳದರ ಧರಣಿಗೆ, ದೇವಪುರ ಹಾಕ್ಯಾರ ಶಿವಮಾಯಾದ ಒಬ್ಬರಡಿಗೆ ಮಗಡ ಗೋರಿಗೆ. ದೇವಪುರ ಹಾಕ್ಯಾರ ಶಿವಮಾಯಾದ ಒಬ್ಬರಡಿಗೆ ಮಕ್ಕಳ ಗೋರಿಗೆ.
ಗುಡ್ಡದ ಮ್ಯಾಲ ಅರಿವ ಸಂದನಾಯ್ತು ಯೋಗಿ ಅಮ್ಮೋಗಿಗೆ. ನಾಗ ಬೇಗ ಕೊರವಂಜನ ಕಳವಿ ಗುಡ್ಡಕ್ಕ ಕರ್ಸನ ಸತಿಪತಿಗೆ. ನಾಗ ಬೇಗ ಕೊರವಂಜನ ಕಳವಿ ಗುಡ್ಡಕ್ಕ ಕರ್ಸನ ಸತಿಪತಿಗೆ. ಕಾರಿಕ್ ಭಂಡಾರ ನೀಡಿ ಜಯ ಆಗಲೆಂದು ಹಸ್ತಿಟ್ಟ ತಲೆ ಮ್ಯಾಗಿ, ಹಸ್ತಿಟ್ಟ ತಲೆ ಮ್ಯಾಗಿ. ಕಾರಿಕ್ ಭಂಡಾರ ನೀಡಿ ಜಯ ಆಗಲೆಂದು ಹಸ್ತಿಟ್ಟ ತಲೆ ಮ್ಯಾಗಿ, ಸತಿಪತಿಗೆ ಹಸ್ತಿಟ್ಟ ತಲೆ ಮ್ಯಾಗಿ.
ಗುರುವ ಶೇಷರು ಇಬ್ಬರ ಕೂಡಿ ಎಳದರ ಧರಣಿಗೆ, ಎಳದರ ಧರಣಿಗೆ, ದೇವಪುರ ಹಾಕ್ಯಾರ ಶಿವಮಾಯಾದ ಬೊಬ್ಬರಡಿಗೆ ಮಕ್ಕಳ ಬೋರಿಗೆ. ದೇವಪುರ ಹಾಕ್ಯಾರ ಶಿವಮಾಯಾದ ಒಬ್ಬರಡಿಗೆ ಮಕ್ಕಳ ಬೋರಿಗೆ.
ಸಿರವಾರ ಮುತ್ತ ಹುಲಿಗೆ ಹೊಡೆದು ಮೆರೆದರ ಹುಲಿಯಾಗಿ. ಮಂದಾಲಪುರದ ಮದಗೊಂಡ ಮುತ್ಯ ಮೆರಸರ ಸುತ್ತೋರಿಗೆ. ಮಂದಾಲಪುರದ ಮದಗೊಂಡ ಮುತ್ಯ ಮೆರಸರ ಧರ್ಮರಿಗೆ. ಕಂದ ಮಾಸದ ಕವಿ ಮಾಡಿ ಹಾಡವ ಗುರುಹಾರ ಬೆಲ್ಲಿಗೆ, ಮದಗೊಂಡ ಹಾರ ಬೆಲ್ಲಿಗೆ.
ಹೆಣ್ಣಿಗೆ
ಕಂದ ಮಾಸದ ಕವಿ ಮಾಡಿ ಹಾಡವ ಗುರುಹಾರ ಬೆಲ್ಲಿಗೆ, ಸದ್ಗುರು ಮದಗೊಂಡ ಹಾರ ಬೆಲ್ಲಿಗೆ.
ಗುರುವ ಶೇಷರು ಇಬ್ಬರ ಕೂಡಿ ಎಳದರ ಧರಣಿಗೆ, ಎಳದರ ಧರಣಿಗೆ, ಶಿವಪುರ ಹಟ್ಟ್ಯಾಗ ಶಿವಮಾಯದ ಗೊಬ್ಬರ ಡಿಗ್ಗಿಗೆ ಮಕನ ಪೋರಿಗೆ. ಶಿವಪುರ ಹಟ್ಟ್ಯಾಗ ಶಿವಮಾಯದ ಗೊಬ್ಬರ ಡಿಗ್ಗಿಗೆ ಮಕನ ಪೋರಿಗೆ.
ಗುರುವ ಶಿಷ್ಯರು ಇಬ್ಬರ ಕೂಡಿ, ಗುರುವ ಶಿಷ್ಯರು ಇಬ್ಬರ ಕೂಡಿ ಇಳದರ ಧರಣಿಗೆ, ಇಳದರ ಧರಣಿಗೆ. ಶಿವಪುರ ಹಟ್ಟಾಗ ಶಿವಮಾಯಾದ ಗೊಬ್ಬರ ಢಿಗ್ಗಿಗೆ ಮಕನಾಪುರಿಗೆ. ಶಿವಪುರ ಹಟ್ಟಾಗ ಶಿವಮಾಯಾದ ಗೊಬ್ಬರ ಢಿಗ್ಗಿಗೆ ಮಕನಾಪುರಿಗೆ.
ಬರುವ ಶೇಷರು ಇಬ್ಬರ ಕೂಡಿ ಎಳದರ ಧರಣಿಗೆ, ಎಳದರ ಧರಣಿಗೆ. ಶಿವಪುರ ಹಟ್ಟ್ಯಾಗ ಶಿವಮಾಯದ ಒಬ್ಬರಡಿಗೆ ಮಕಣ ಪೋರಿಗೆ. ಶಿವಪುರ ಹಟ್ಟ್ಯಾಗ ಶಿವಮಾಯದ ಒಬ್ಬರಡಿಗೆ ಮಕಣ ಪೋರಿಗೆ.